ಇಳಕಲ್ ಸೀರೆಯುಟ್ಟ ಕಾಲೇಜು ಹುಡುಗಿಯರು. ದಾನಮ್ಮದೇವಿ ಮಹಿಳಾ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಲೋಕ. ಇಳಕಲ್ ಸೀರೆಯುಟ್ಟ ವಿದ್ಯಾರ್ಥಿನಿಯರ ಹೆಜ್ಜೆ, ದಾರಿಯುದ್ದಕ್ಕೂ ಕನ್ನಡ ಬಾವುಟಗಳ ಹಾರಾಟ, ವಾದ್ಯ ಮೇಳಗಳ ಸಂಭ್ರಮ. ಈ ಎಲ್ಲ ಅದ್ದೂರಿ ಕಾರ್ಯಕ್ರಮ ಕಂಡಿದ್ದು ಮುಧೋಳ ನಗರದಲ್ಲಿ. ಮುಧೋಳದ ಶ್ರೀ ದಾನಮ್ಮದೇವಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಲ್ಲಿ ಸಂಭ್ರಮ ಮನೆ ಮಾಡಿತು. ಕಾಲೇಜಿನ ಕಾರ್ಯಕ್ರಮಕ್ಕೆ ಇಳಕಲ್ ಸೀರೆಯಲ್ಲಿ ಬಂದ ವಿದ್ಯಾರ್ಥಿನಿಯರು ಪಾರಂಪರಿಕ ಲೋಕಕ್ಕೆ ಕೊಂಡೊಯ್ದರು. ಕಾಲೇಜಿನ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಆರಂಭದ ದಿನವಾಗಿತ್ತು. ಪಾದಗಟ್ಟಿಯಿಂದ ಮೆರವಣಿಗೆ ಆರಂಭಿಸಿದ್ರು. ಮುಖ್ಯ ಅತಿಥಿಯಾಗಿದ್ದ ರನ್ ವಾಹಿನಿ ಸಂಸ್ಥಾಪಕರಾದ ಚಂದ್ರಶೇಖರ್ ಪಮ್ಮಾರ್ ಕನ್ನಡ ಬಾವುಟದ ಮೂಲಕ ಚಾಲನೆ ನೀಡಿದ್ರು. ಮೆರವಣಿಗೆಯಲ್ಲಿ ಬೀಳೂರು ಶ್ರೀ ಗುರು ಬಸವ ಶ್ರೀಗಳು, ಕನ್ನಡಮ್ಮ ಭುವನೇಶ್ವರಿ, ದಾನಮ್ಮದೇವಿ ಭಾವಚಿತ್ರಗಳನ್ನು ವಿದ್ಯಾರ್ಥಿನಿಯರು ಹೊತ್ತು ತಂದರು. ಭುವನೇಶ್ವರಿ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ವೇಷ ಧರಿಸಿದ ವಿದ್ಯಾರ್ಥಿಗಳು ಗಮನ ಸೆಳೆದರು.
ನಾವಿವತ್ತು ಕನ್ನಡ ರಾಜ್ಯೋತ್ಸವ ಹಾಗೂ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಮಾಡಿದ್ವಿ. ಇವತ್ತು ನಮ್ಮ ಕಾಲೇಜಿಗೆ ಮರೆಗುದ್ದಿಯ ನಿರುಪಾದೀಶ್ವರ ಮಹಾಸ್ವಾಮಿಗಳವರು ಆಗಮಿಸಿ ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ನೀಡಿದ್ರು. ಆಗ ನಾವೆಲ್ಲರೂ ಸೇರಿ ಅಲ್ಲಿ ಪಾದಗಟ್ಟೆಯಿಂದ ನಮ್ಮ ಕಾಲೇಜಿನವರೆಗೂ ಕುಂಭಮೇಳ, ಆರತಿ ಉತ್ಸವ ಮತ್ತು ಡೊಳ್ಳು ಕುಣಿತದ ಮೂಲಕ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ಕೊಂಡು ಬಂದ್ವಿ. ನಾನು ಕೂಡ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಭುವನೇಶ್ವರಿಯಾಗಿ ನಾನು ಪಾಲ್ಗೊಂಡಿದ್ದೆ. ಈ ಎಲ್ಲ ಕಾರ್ಯಕ್ರಮಗಳ ನಮಗೆ ಭಾಳ ಹರ್ಷವನ್ನು ತಂದದ. ಅದಕ್ಕೂ ಹೆಚ್ಚಾಗಿ ಇವತ್ತು ನಮ್ಮ ಭಾರತದ ಪ್ರತೀಕವಾಗಿ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿನಿಯರು ಇಳಕಲ್ ಸೀರೆಯನ್ನು ಉಡುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಇನ್ನಷ್ಟು ಉತ್ತುಂಗಕ್ಕೆ ಏರಿಸಿದ್ರ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿದ್ದು ನಮ್ಗೆ ಭಾಳ ಖುಷಿಯಾಗೈತಿ.
ಕಾಲೇಜು ವಿದ್ಯಾರ್ಥಿನಿಯರೇ ಆಕರ್ಷಕ ಡೊಳ್ಳು ವಾದ್ಯಗಳನ್ನು ಬಾರಿಸಿದ್ರು. ಕುಂಭಮೇಳವು ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿತ್ತು. ಕಾಲೇಜಿನ ತನಕ ಬಂದ ಮೆರವಣಿಗೆಯನ್ನು ಸಂಭ್ರಮದಿಂದ ಬರಮಾಡಿಕೊಂಡ್ರು.
ಮರೆಗುದ್ದಿ ಶ್ರೀ ನಿರುಪಾದೀಶ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿದರು. ವಿದ್ಯಾರ್ಥಿಗಳಿಗೆ ಶ್ರೀಗಳು ಆಶೀರ್ವಚನ ನೀಡಿದರು. ರನ್ ವಾಹಿನಿ ಸಂಸ್ಥಾಪಕ ವ್ಯವಸ್ಥಾಪಕ ಚಂದ್ರಶೇಖರ್ ಪಮ್ಮಾರ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಅಗತ್ಯತೆ ಬಗ್ಗೆ ತಿಳಿ ಹೇಳಿದರು.
ಕ್ರೀಡೆ ಅನ್ನುವಂಥದ್ದು ನಮ್ಮ ದೈಹಿಕ ಚಟುವಟಿಕೆಗಳನ್ನು, ನಮ್ಮ ಶರೀರವನ್ನು ಉತ್ತಮವಾಗಿ ಇಡಲಿಕ್ಕೆ, ಆರೋಗ್ಯಕರವಾಗಿ ಇಡಲಿಕ್ಕೆ ನಾವು ಕ್ರೀಡೆಯಲ್ಲಿ ಉತ್ತಮವಾಗಿ ತೊಡಗಿಸ್ಕೋಬೇಕು. ಯಾಕೆಂದರೆ ದೈಹಿಕ ಚಟುವಟಿಕೆಯಿಂದ ಮಾನಸಿಕವಾಗಿ, ಶಾರೀರಿಕವಾಗಿ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಉತ್ತಮವಾಗಿ ವಿಚಾರಗಳನ್ನು ಮಾಡಲಿಕ್ಕೆ, ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಅದ. ನಾವು ಇಲ್ಲಿ ಒಂದು ಸಂಕಲ್ಪ ಏನು ಮಾಡ್ಬೇಕಪ್ಪ ಅಂದರೆ, ಇವತ್ತು ಸಾಂಸ್ಕೃತಿಕವಾಗಿ ನಾವೇನು ವಿಚಾರ ಮಾಡ್ಕೊಂಡು ಕೂತಿದ್ವೋ, ಯಾಕಂದ್ರೆ ಒಂದು ಮನೆಯಲ್ಲಿರುವಂತಹ ಒಂದು ಸಂಸ್ಕೃತಿಯೇ ಮುಂದೆ ನಮಗೆ ವ್ಯವಸ್ಥಿತವಾದಂಥ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ. ಇವತ್ತು ಶಾಲೆಗಳಲ್ಲಿ ನೀವು ಏನು ಈ ರೀತಿ ಬೇರೆ ಕಾಲೇಜುಗಳಲ್ಲಿ ಏನಾದ ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಸಂಸ್ಕೃತಿ ಎಲ್ಲೋ ಒಂದ್ ಕಡೆ ಮರೆ ಮಾಚುವಂತ ಸಂದರ್ಭ ಇದೆ. ನೀವು ಕೂಡ ಯಾವ್ದಾದ್ರು ಬಂದಿರ್ಬೋದು, ನನಗೆ ಅದ್ರ ಬಗ್ಗೆ ಅರಿವಿಲ್ಲ. ಬಟ್ ಎಷ್ಟೋ ಬಾರಿ ನಾವು ಕಾರ್ಯಕ್ರಮಗಳನ್ನು ನೋಡಿದಾಗ ಮಹಿಳಾ ವಿದ್ಯಾಲಯದ ಎಲ್ಲಾ ವಿದ್ಯಾರ್ಥಿನಿಯರು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ದೇಶದ ಒಂದು ಸಂಸ್ಕೃತಿ ಎತ್ತಿ ಹಿಡುವಂತ ಪ್ರಯತ್ನಗಳನ್ನ ಇಲ್ಲಿ ಮಾಡ್ತಾ ಇದ್ರಿ. ಸೊ ಇಲ್ಲಿ ಒಂದು ಸಂಕಲ್ಪ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಒಳ್ಳೆಯ ವ್ಯವಸ್ಥೆಯಲ್ಲಿ ನೀವು ಕಲಿತು ಮುಂದಿನ ದಿನಗಳಲ್ಲಿ ಒಂದು ಅಚ್ಚುಕಟ್ಟಾದಂಥ ಜೀವನ ನಿಮ್ಮದಾಗ್ಲಿ ಅಂತ ನಾನು ಆಶೆ ಮಾಡ್ತಾ.
ಕಾಲೇಜಿನ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ ಹಿರೇಮಠ್ ಮಾತನಾಡಿ ಕಾರ್ಯಕ್ರಮದ ಯಶಸ್ಸಿನ ಸಂಭ್ರಮವನ್ನು ಹಂಚಿಕೊಂಡರು.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಂತ ಮರೆಗುದ್ದಿಯ ಶ್ರೀಗಳಾಗಿರುವಂತಹ ಮನ್ನಿರಂಜನ ಪ್ರಣವ ಸ್ವರೂಪಿ ನಿರುಪಾದೀಶ ಮಹಾಸ್ವಾಮಿಗಳು ಬಂದು ಅವರು ಉದ್ಘಾಟಿಸಿ ನಮ್ಮ ಕಾಲೇಜಿನ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಮುಖ್ಯವಾಗಿ ಅವರಿಗೆ ಇತ್ತೀಚೆಗೆ ಕರ್ನಾಟಕ ವಿಶ್ವವಿದ್ಯಾಲಯ ತನ್ನ ಘಟಿಕೋತ್ಸವದ ಸಂದರ್ಭದಲ್ಲಿ ಆ ಗೌರವ ಡಾಕ್ಟರೇಟ್ ಪದವಿಗೆ ಇಂತಹ ಶ್ರೇಷ್ಠ ಸಾಧಕರಿಗೆ ಕೊಡುವ ಮೂಲಕ ಆ ಪ್ರಶಸ್ತಿಗೆ ಮಹತ್ವವನ್ನು ತಂದಿದೆ. ಆ ಸಂದರ್ಭದಲ್ಲಿ ಅವರನ್ನು ಈ ಮಹಾವಿದ್ಯಾಲಯಕ್ಕೆ ಕರೆಸಿ ಆಶೀರ್ವಚನವನ್ನು ನೀಡಿಸಿ ಅವರಿಗೆ ಸಂಸ್ಥೆ ವತಿಯಿಂದ, ಕಾಲೇಜಿನ ವತಿಯಿಂದ ಗೌರವದ ಸನ್ಮಾನವನ್ನು ನೆರವೇರಿಸಿದ್ದೇವೆ. ಜೊತೆಗೆ ಈ ನಾಡಿನಲ್ಲಿ ತನ್ನದೇ ಆದಂತಹ ಒಂದು ಶಿರೋನಾಮೆಯನ್ನು ಹೊಂದಿ ಸಾಮಾಜಿಕ ಚಿಲುಮೆ ಎನ್ನುವಂತಹ ಶಿರೋನಾಮೆಯ ಮೂಲಕ ರನ್ ವಾಹಿನಿಯು ಅತಿ ಕ್ಷಿಪ್ರಗತಿಯಲ್ಲಿ ಶ್ರೇಷ್ಠ ಸಾಧನೆಯನ್ನು ಮಾಡಿದೆ. ಅದರ ಪ್ರವರ್ತಕರಾಗಿರುವಂತಹ ಶ್ರೀ ಚಂದ್ರಶೇಖರ ಪಮ್ಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಬಂದು ನಮ್ಮೆಲ್ಲ ಈ ಒಂದು ರಾಜ್ಯೋತ್ಸವ ಸಂಭ್ರಮದ ಪ್ರದರ್ಶನದ ಒಂದು ಪಥಸಂಚಲನಕ್ಕೆ ಚಾಲನೆಯನ್ನು ನೀಡುವ ಮೂಲಕ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಬಹಳ ಉಪಯುಕ್ತ ಮಾತುಗಳನ್ನು ಆಡಿದ್ದಾರೆ.
ಒಟ್ನಲ್ಲಿ ಕನ್ನಡ ರಾಜ್ಯೋತ್ಸವದ ಜೊತೆ ಜೊತೆಗೆ ದೇಶದ ಸಂಪ್ರದಾಯ, ಆಚಾರ ವಿಚಾರ, ಪರಂಪರೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ದಾನಮ್ಮದೇವಿ ಕಾಲೇಜಿನ ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಲೋಕವನ್ನೇ ಸೃಷ್ಟಿ ಮಾಡಿದ್ರು. Run TV news, Mudhol. Dasara ಮತ್ತು ದೀಪಾವಳಿ ಹಬ್ಬಕ್ಕೆ ಅರ್ಬನ್ ಟ್ರೆಂಡ್ಸ್ ನೀಡುತ್ತಿದೆ ಬಂಪರ್ ಆಫರ್. ಅರ್ಬನ್ ಟ್ರೆಂಡ್ಸ್ನ 4ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ರೀತಿಯ ಬ್ರಾಂಡೆಡ್ ಉಡುಪುಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ. T shirts, casual shirts, denims, sports ವೇರ್ಗಳು, ಪ್ರತಿಷ್ಠಿತ ಕಂಪನಿಗಳಾದ Jockey, Fastrack watches and sun ಗ್ಲಾಸಸ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಹಬ್ಬ ಹರಿದಿನ, ಮದುವೆ ಸೇರಿದಂತೆ ಎಲ್ಲ ಸಮಾರಂಭಗಳಿಗೆ ತೊಡುವ ನವೀನ ವಿನ್ಯಾಸದ ಬಟ್ಟೆ ಬರೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಪ್ರತಿ 10,000 ಬೆಲೆಯ ಖರೀದಿ ಮೇಲೆ ಒಂದು ಪ್ರೀಮಿಯಂ ಬ್ಯಾಗ್ ಫ್ರೀಯಾಗಿ ಪಡೆಯಿರಿ. ಎಲ್ಲ ಬಗೆಯ ಬಟ್ಟೆಗಳ ಮೇಲೆ 30% ವರೆಗೆ ಡಿಸ್ಕೌಂಟ್ ಪಡೆಯಿರಿ. ಇಂದೇ ಭೇಟಿ ನೀಡಿ ಅರ್ಬನ್ ಟ್ರೆಂಡ್ಸ್ ಮತ್ತು urban sports, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.